ಪ್ರಿಯ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಶುಭೋದಯ. 2026 ಮಾದರಿ ಪ್ರಶ್ನೆ ಪತ್ರಿಕೆ 1 ಅರ್ಥಶಾಸ್ತ್ರ ವಿಷಯದಲ್ಲಿ 4 ಅಂಕದ ಪ್ರಶ್ನೆಯನ್ನ ಸರಳವಾಗಿ ಬಿಡಿಸೋಣ. ಇಲ್ಲಿ ಪ್ರಶ್ನೆಯನ್ನ ಗಮನಿಸಿ. ಒಂದು ಮಾರುಕಟ್ಟೆಯಲ್ಲಿ ಇಬ್ಬರು ಅನುಭೋಗಿಗಳು ಇದ್ದಾರೆ ಎಂದು ಪರಿಗಣಿಸಿ. ಬೆಲೆಯ ವಿವಿಧ ಮಟ್ಟದಲ್ಲಿ ಒಂದು ಸರಕಿಗೆ ಅವರ ಬೇಡಿಕೆಯನ್ನು ನೀಡಲಾಗಿದೆ. ಸರಕಿನ ಮಾರುಕಟ್ಟೆಯನ್ನು ಲೆಕ್ಕ ಮಾಡಿ ಅಂದ್ಗೇಸಿ 4 ಅಂಕದ ಪ್ರಶ್ನೆಯನ್ನು ಕೊಟ್ಟಾನ. ಈ ಪ್ರಶ್ನೆಯನ್ನು ಯಾವ ರೀತಿ ಬಿಡಿಸ್ಬೇಕಪ್ಪ ಅಂದ್ರೆ, ಮೊದಲು ಇಲ್ಲಿ ವಿಷಯ ತಿಳ್ಕೊಳ್ಳಿ. ಮಾರುಕಟ್ಟೆಯಲ್ಲಿ ವಿವಿಧ ಬೆಲೆಯಲ್ಲಿ ಎಲ್ಲ ಅನುಭೋಗಿಗಳ ಬೇಡಿಕೆಯನ್ನು ಒಟ್ಟುಗೂಡಿಸುವುದರ ಮೂಲಕ ಮಾರುಕಟ್ಟೆ ಬೇಡಿಕೆಯನ್ನು ಕಂಡು ಹಿಡಿಯಬಹುದು ಅಂತ ಆದ್ರೆ, ಅಂದ್ರೆ ಇಲ್ಲಿ ಯಾವುದೇ ಮಾರುಕಟ್ಟೆಯಲ್ಲಿ ಆ ಮಾರುಕಟ್ಟೆಯಲ್ಲಿರುವಂತಹ ಎಲ್ಲ ಅನುಭೋಗಿಗಳ ಬೇಡಿಕೆಯನ್ನ ಒಟ್ಟುಗೂಡಿಸುವುದರ ಮೂಲಕ ಮಾರುಕಟ್ಟೆ ಬೇಡಿಕೆಯನ್ನ ಕಂಡುಕೊಳ್ಬಹುದು. ಇಲ್ಲಿ ನೋಡ್ರಿ, ಬೆಲೆ ಪಿ ಅನ್ನೋದು ಏನಪ್ಪಾ ಅಂದ್ರೆ ಬೆಲೆ ಅಂತ ಅರ್ಥ ರೀ. D1 ಅನ್ನೋದು ಅನುಭೋಗಿ ಒಬ್ಬನ ಬೇಡಿಕೆ, D2 ಅನ್ನೋದು ಎರಡನೇ ಅನುಭೋಗಿಯ ಬೇಡಿಕೆ. ಇಲ್ಲಿ ಬೆಲೆ ಒಂದಿದ್ದಾಗ ಅನುಭೋಗಿ ಒಬ್ಬನ ಬೇಡಿಕೆ 10 ಆದ್ರಿ, ಎರಡನೇ ಅನುಭೋಗಿಯ ಬೇಡಿಕೆ 21 ಆದ್ರಿ. 10 ಪ್ಲಸ್ 21 is equal to 31 ರೀ. ಅಂದ್ರೆ ಬೆಲೆ ಒಂದಿದ್ದಾಗ ಮಾರುಕಟ್ಟೆಯ ಒಟ್ಟು ಬೇಡಿಕೆ 31 ಆಗ್ತದ್ರಿ. ಅದೇ ರೀತಿ ಬೆಲೆ ಎರಡಿದ್ದಾಗ ರೀ, ಮೊದಲ ಅನುಭೋಗಿಯ ಬೇಡಿಕೆ 9 ಆದ್ರಿ, ಎರಡನೇ ಅನುಭೋಗಿಯ ಬೇಡಿಕೆ 19 ಆದ್ರಿ. 9 ಪ್ಲಸ್ 19 is equal to 28 ರೀ. ಇದೇ ರೀತಿ ಬೆಲೆ ಮೂರಿದ್ದಾಗ ಅನುಭೋಗಿಯ ಮೊದಲನೇ ಬೇಡಿಕೆ 8 ಆದ್ರಿ, ಎರಡನೇ ಅನುಭೋಗಿಯ ಬೇಡಿಕೆ 17 ಆದ್ರಿ. 8 ಪ್ಲಸ್ 17 25 ರೀ. ಅಂದ್ರೆ ಮಾರುಕಟ್ಟೆಯಲ್ಲಿ 3 ರೂಪಾಯಿ ಬೆಲೆ ಇದ್ದಾಗ ಒಟ್ಟು ಮಾರುಕಟ್ಟೆ ಬೇಡಿಕೆ 25 ಆಗ್ತಾರೆ. ಅದೇ ರೀತಿ ಬೆಲೆ 4 ಇದ್ದಾಗ ಮೊದಲನೇ ಅನುಭೋಗಿಯ ಬೇಡಿಕೆ 7 ಆದರಿ, ಎರಡನೇ ಅನುಭೋಗಿಯ ಬೇಡಿಕೆ 15 ಆದರಿ, 7 ಪ್ಲಸ್ 15 ರೀ is equal to 22 ರೀ. ಅದೇ ರೀತಿ ಬೆಲೆ 5 ಇದ್ದಾಗ ಮೊದಲನೇ ಅನುಭೋಗಿಯ ಬೇಡಿಕೆ 6 ಆದರೆ, ಎರಡನೇ ಅನುಭೋಗಿಯ ಬೇಡಿಕೆ 13 ಆದ್ರಿ. 6 ಪ್ಲಸ್ 13 is equal to 19 ರೀ. 19 ಮಾರುಕಟ್ಟೆ ಬೇಡಿಕೆ ಆಗಿರ್ತದ. ಅದೇ ರೀತಿ ಬೆಲೆ 6 ಇದ್ದಾಗ ಮೊದಲನೇ ಅನುಭೋಗಿಯ ಬೇಡಿಕೆ 5 ಆದ್ರಿ, ಎರಡನೇ ಅನುಭೋಗಿಯ ಬೇಡಿಕೆ 11 ಆದ್ರಿ. 5 ಪ್ಲಸ್ 6 is equal to, sorry, 5 plus 11 is equal to 16 ಆಗುತ್ತದೆ. ಅದೇ ರೀತಿ ಬೆಲೆ 7 ಇದ್ದಾಗ ಮೊದಲನೇ ಅನುಭೋಗಿಯ ಬೇಡಿಕೆ 4 ಆದರೆ, ಎರಡನೇ ಅನುಭೋಗಿಯ ಬೇಡಿಕೆ 9 ಆದರೆ, 4 ಪ್ಲಸ್ 9 is equal to 13 ಆಗುತ್ತದೆ. ಅದೇ ರೀತಿ ಕೊನೆಯದಾಗಿ ಬೆಲೆ 8 ಇದ್ದಾಗ ಮೊದಲನೇ ಅನುಭೋಗಿಯ ಬೇಡಿಕೆ 3 ಆದರೆ, ಎರಡನೇ ಅನುಭೋಗಿಯ ಬೇಡಿಕೆ 7 ಆದರೆ, 3 ಪ್ಲಸ್ 7 is equal to 10. ಈ ರೀತಿ ಮಾರುಕಟ್ಟೆಯನ್ನ ಬೇಡಿಕೆಯನ್ನ ಕಂಡುಹಿಡಿಯುವುದರ ಮೂಲಕ ಸುಲಭವಾಗಿ 4 ಅಂಕಗಳನ್ನ ಪಡೆದುಕೊಳ್ಳಬಹುದು.